Anekal Balraj ಅವರು ಪ್ರೊಡ್ಯೂಸರ್, ಅವರ ಪುತ್ರ ಸಂತೋಷ್ ಬಾಲರಾಜ್ ಅವರು. ನಾವು ಇದಕ್ಕೆ ಮುಂಚೆ ನೋಡಿರ್ತೇವೆ, ಕರಿಯಾ 2 ಹಾಗೆ ಗಣಪ ಸಿನಿಮಾಗಳಿಂದ ತುಂಬ ಪಾಪ್ಯುಲರ್ ಆಗಿದ್ದರು, ಸಾಂಗ್ಸ್ ತುಂಬ ಹಿಟ್ಟಾಗಿತ್ತು. ಸೊ ಅವರು ಇವತ್ತು ಬೆಳಗ್ಗೆ ತೀರ್ಕೊಂಡಿದ್ದಾರೆ. ಅನಾರೋಗ್ಯದಿಂದ ಅವರು ಕಳೆದ ತಿಂಗಳಿಂದ ಜಾಂಡೀಸ್ಗೆ ಚಿಕಿತ್ಸೆ ಪಡಿತಾ ಇದ್ರಂತೆ. ಆದರೆ ಮೊನ್ನೆ ಅಷ್ಟೇ ಅವರ ಆರೋಗ್ಯದಲ್ಲಿ ತೀವ್ರ ಏರುಪೇರಾಗಿದೆ. ಸೊ ಅದಕ್ಕೆ ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಸೊ ಚಿಕಿತ್ಸೆ ಫಲಕಾರಿಯಾಗದೆ ಸಂತೋಷ್ ಬಾಲರಾಜ್ ಅವರು ಮಂಗಳವಾರ ಬೆಳಗ್ಗೆ, ಅಂದರೆ ಇವತ್ತು ಬೆಳಗ್ಗೆ 10 ಗಂಟೆಗೆ ಸೊ ಉಸಿರು ಚೆಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಗಣಪ, ಕರಿಯಾ 2, ಕೆಂಪ, ಬರ್ಕ್ಲಿ ಚಿತ್ರಗಳಲ್ಲಿ ನಟಿಸಿದ ಸಂತೋಷ್ ಸತ್ಯ ಅನ್ನೋ ಚಿತ್ರ ಇನ್ನೂ ಬಿಡುಗಡೆ ಆಗಬೇಕಾಗಿತ್ತು. ಸೊ ಎಲ್ಲರ ಜೊತೆ ತುಂಬ ಸ್ನೇಹ ವ್ಯಕ್ತಿತ್ವವನ್ನು ಹೊಂದಿದ್ರು ಸಂತೋಷ್ ಅವರು. 1.5 ವರ್ಷದಿಂದ ಹಿಂದೆ ಅಷ್ಟೇ ತಂದೆನ ಕಳ್ಕೊಂಡು ದುಃಖ ಇತ್ತು. ಸೊ ಇನ್ನೂ 38 ವರ್ಷ ಸಂತೋಷ್ ಅವ್ರಿಗೆ. ಸದ್ಯದಲ್ಲೇ ಮದುವೆ ಸಹ ಆಗುವಂಥ ಸಿದ್ಧತೆ ನಡೀತಾ ಇತ್ತು ಅಂತ ತಿಳಿದು ಬಂದಿದೆ. ನಿಜಕ್ಕೂ ಸಹ ತುಂಬ ಶಾಕಿಂಗ್ ಅಂಡ್ ತುಂಬ ಬೇಜಾರಾಗುವಂತಹ ವಿಷಯ. ಸೊ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಈ ಒಂದು ದುಃಖನ ಅವರ ಮನೆಯವರು, ಅವರ ಸಂಬಂಧಿಕರು, ಅವರ ಸ್ನೇಹಿತರು ಭರಿಸುವ ಶಕ್ತಿ ದೇವರು ಕೊಡಲಿ ಅಂತ ಕೇಳ್ಕೊತೀವಿ.